ಜಿರಳೆಗಳು ಊಟ ಮತ್ತು ನೀರಿಲ್ಲದೆ ಸುಮಾರು 1 ತಿಂಗಳ ಕಾಲ ಬದುಕಬಲ್ಲ ಅದ್ಭುತ ಶಕ್ತಿ ಹೊಂದಿರ್ತಾವ. ಹಾಗೂ ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್ ಮತ್ತು ಜರ್ಮನಿಯಲ್ಲಿ ಮದುವೆಯನ್ನ ಈ ರೀತಿ ನೀರಿನೊಳಗೆ ಆಚರಿಸಿಕೊಳ್ತಾ ಇದ್ದಾರಾ? ಹಾಗೂ ರಾತ್ರಿ ಹೊತ್ತು ಹೈವೇಗಳಲ್ಲಿ ಕಾರ್ ಚಲಾಯಿಸುವಾಗ ನಿಮಗೆ ನಿದ್ದೆ ಬರುತ್ತಾ? ಹಾಗಾದ್ರೆ ನೀವು ಈ ಹೆಲ್ಮೆಟ್ ಅನ್ನು ಧರಿಸಿದ್ರೆ ನಿಮಗೆ ನಿದ್ದೆ ಅನ್ನೋದೇ ಓಡಿ ಹೋಗುತ್ತಂತೆ. ಮತ್ತು ಅದೇ ಹೇಗೆ? ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಯಾರಿ ಒಸಾಚೋ ಅನ್ನೋ ವ್ಯಕ್ತಿ ಪಿಜ್ಜಾ ಅನ್ನು ಆರ್ಡರ್ ಮಾಡಿ ಪಿಜ್ಜಾ ಡೆಲಿವರಿ ಆದ ತಕ್ಷಣ ಡೆಲಿವರಿ ಬಾಯ್ಗೆ 7 ಕೋಟಿ ರೂಪಾಯಿ ಕೊಡ್ತಾರಂತೆ. ಅಷ್ಟಕ್ಕೂ ಇವರು ಎಲ್ಲಿಂದ ಪಿಜ್ಜಾ ಆರ್ಡರ್ ಮಾಡಿದ್ದಾರೆ ಅಂತ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಪಾಂಡ ಆಕೃತಿ ಯಾವುದರಿಂದ ತಯಾರಿಸಿದ್ದಾರೆ ಗೊತ್ತಾ? ಮತ್ತು ಜಸ್ಟಿಕಾ ಅನ್ನೋ ಈ ಮಹಿಳೆಗೆ 2 ಕೈಗಳಿಲ್ಲದಿದ್ರು ವಿಮಾನ ಚಲಾಯಿಸ್ತಾರಾ? ಅಷ್ಟೇ ಅಲ್ಲದೆ ಬಾಹುಬಲಿ ಸಿನಿಮಾದ ಶ್ರೇಷ್ಠ ಕನ್ನಡ ನಾಡಿನ ಡೈರೆಕ್ಟರ್ ಆದ Rajmouli ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ ಕೇಳಿದ್ರೆ ನೀವು ಖಂಡಿತ ದಂಗಾಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಈ ಭೂಮಿ ಮೇಲೆ ಎಲ್ಲ ವಾಯುಗುಣಕ್ಕೆ ಹೊಂದಿಕೊಳ್ಳುವ ಅದ್ಭುತ ಶಕ್ತಿ ಹೊಂದಿರುವ ಏಕೈಕ ಜೀವಿ ಅಂದ್ರೆ ಅದು ಜಿರಳೆ. ಈ ಜಿರಳೆ ಭೂಮಿ ಮೇಲಿರುವ ಎಲ್ಲಾ ರೀತಿಯ ಪ್ರದೇಶಗಳಲ್ಲೂ ಎಲ್ಲಾ ರೀತಿಯ ವಾತಾವರಣದಲ್ಲೂ ಜೀವಿಸಬಲ್ಲದು. ಅಂದ್ರೆ ಅತ್ಯಂತ ಕೋಲ್ಡ್ ಇರೋ ಮಂಜುಗಡ್ಡೆ ಪ್ರದೇಶದಲ್ಲಿ ಹಾಗೂ ಹೆಚ್ಚು ಉಷ್ಣಾಂಶವಿರುವ ಮರುಭೂಮಿಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ, ಕತ್ತಲಲ್ಲಿ, ಬೆಳಕಲ್ಲಿ ಈ ರೀತಿ ಎಲ್ಲಾ ಕಡೆ ಜೀವಿಸಬಲ್ಲದು. ಈ ಎಲ್ಲಾ ಸಂಗತಿಗಳು ತಮಗೆ ಗೊತ್ತೇ ಇರುತ್ತೆ. ಆದ್ರೆ ಈ ವಿಷಯ ನಿಮ್ಗೆ ಗೊತ್ತಾ? ಜಿರಳೆಗಳು ಯಾವುದೇ ರೀತಿಯ ಊಟ ಹಾಗೂ ನೀರಿಲ್ಲದೆ ಸುಮಾರು 3 ವಾರಗಳ ಕಾಲ ಬದುಕಬಹುದಂತೆ. ಅಷ್ಟೇ ಅಲ್ಲದೆ ಭೂಮಿ ಮೇಲೆ ಸಿಗುವ ಎಲ್ಲಾ ರೀತಿಯ ವಸ್ತುಗಳನ್ನ, ಎಲ್ಲಾ ರೀತಿಯ ಆಹಾರ ಪದಾರ್ಥಗಳನ್ನ ತಿಂದು ಅದನ್ನ ಜೀರ್ಣಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿರ್ತಾವಂತೆ. ಮತ್ತು ಆಶ್ಚರ್ಯ ಅನ್ನೋ ತರ ಈ ಜಿರಳೆಗಳ ತಲೆಯನ್ನ ಕಟ್ ಮಾಡಿದ್ರು ಸಹ ಇವುಗಳು ಸುಮಾರು 1 ವಾರಗಳ ಕಾಲ ಜೀವಿಸ್ತಾವಂತೆ. ನಂಬೋದಕ್ಕೆ ಅಸಾಧ್ಯವಾದ್ರೂ ಸಹ ಇದೇ ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ 2, ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ವೆಡ್ಡಿಂಗ್ ಅನ್ನ ಈ ರೀತಿ ಫಂಕ್ಷನ್ ಹಾಲ್ ಅಂದ್ರೆ ಕಲ್ಯಾಣ ಮಂಟಪಗಳಲ್ಲಿ ಮಾಡ್ತಾರೆ ಅನ್ನೋ ಸರ್ವೇ ಸಾಮಾನ್ಯ ಸಂಗತಿ ನಮ್ಮೆಲ್ರಿಗೂ ಗೊತ್ತೇ ಇದೆ. ಆದ್ರೆ ನೀರಿನೊಳಗೆ ಅಂದ್ರೆ ಅಂಡರ್ ವಾಟರ್ನಲ್ಲಿ ನಡೆಯುವ ವೆಡ್ಡಿಂಗ್ ಬಗ್ಗೆ ನಿಮ್ಗೆ ಗೊತ್ತಾ? ಹೌದು, ಅಸಲಿಗೆ ಇಂಗ್ಲೆಂಡ್, ಜರ್ಮನಿ, ಫ್ರಾನ್ಸ್ ಹಾಗೂ ಅಮೆರಿಕಾದಂಥ ರಾಷ್ಟ್ರಗಳಲ್ಲಿ ಈ ಸಮುದ್ರ ಹಾಗೂ ಸಾಗರದ ಒಳಗೆ ಈ ರೀತಿ ವೆಡ್ಡಿಂಗ್ ಅನ್ನು ಆಚರಿಸಿಕೊಳ್ತಾರಂತೆ. ಯಾಕಂದ್ರೆ ಪ್ರಸ್ತುತ ದಿನಗಳಲ್ಲಿ ಈ ರೀತಿ ಅಂಡರ್ ವಾಟರ್ ವೆಡ್ಡಿಂಗ್ ಮಾಡಿಕೊಳ್ಳುವುದು ಹೆಚ್ಚು ಟ್ರೆಂಡ್ ಆಗ್ತಾ ಇದೆಯಂತೆ. ಫ್ಯಾಕ್ಟ್ ನಂಬರ್ 3, ನಿಮಗೆ ಗೊತ್ತಾ? ಚೈನಾದಲ್ಲಿ 100 ಹೆಕ್ಟೇರ್ ಜಾಗದಲ್ಲಿ ಒಂದು ಪಾಂಡಾ ಶೇಪನ್ನು ನಿರ್ಮಿಸಿದ್ದಾರೆ. ಆದ್ರೆ ಅದರಲ್ಲಿರೋ ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ ಈ ಪಾಂಡಾ ಶೇಪನ್ನು ಸುಮಾರು 50,000ಕ್ಕಿಂತ ಹೆಚ್ಚಿನ ಸೋಲಾರ್ ಪ್ಯಾನಲ್ಸ್ ಗಳಿಂದ ನಿರ್ಮಿಸಿದ್ದಾರೆ ಮತ್ತು ಇದು ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಪಾಂಡಾ ಆಕೃತಿಯಾಗಿದೆ ಅಂತೆ. ಅಷ್ಟೇ ಅಲ್ಲದೆ ಸೋಲಾರ್ ಪ್ಯಾನಲ್ಗಳಿಂದ ನಿರ್ಮಿಸಿದ ವಿಶ್ವದ ಅತಿ ದೊಡ್ಡ ಆಕೃತಿ ಅಂತ ಇದಕ್ಕೆ Guinness Book of World Record ಕೂಡ ಸಿಕ್ಕಿದೆ. ನೀವು ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡಿ. ಫ್ಯಾಕ್ಟ್ ನಂಬರ್ 4, ಯಾರಿ ಮೊಸಾಚೋ ಅನ್ನೋ ಈ ರಷ್ಯಾಗೆ ಸೇರಿದ ಗಗನಯಾನಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇಂದ ಅಂದ್ರೆ ಅಂತರಿಕ್ಷದಿಂದ ಪಿಜ್ಜಾವನ್ನು ಆರ್ಡರ್ ಮಾಡ್ತಾರೆ. ಆಗ ಅಮೆರಿಕಕ್ಕೆ ಸೇರಿದ ಪಿಜ್ಜಾ ಹಟ್ ಅನ್ನೋ ಕಂಪನಿ ರಾಕೆಟ್ ಮೂಲಕ ಅಂತರಿಕ್ಷಕ್ಕೆ ಪಿಜ್ಜಾವನ್ನು ಡೆಲಿವರಿ ಮಾಡುತ್ತೆ. ಆದ್ರೆ ಆ ಡೆಲಿವರಿಗೆ ಆದ ಖರ್ಚು ಎಷ್ಟು ಗೊತ್ತಾ? ಸರಿಸುಮಾರು $1,000 ಮಿಲಿಯನ್, ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ 7 ಕೋಟಿ ರೂಪಾಯಿ ಅಂತೆ. ಈ ರೀತಿ ವಿಶ್ವದಲ್ಲಿ ಅತಿ ದೂರ ಪಿಜ್ಜಾ ಡೆಲಿವರಿ ಮಾಡಿದ ಕಂಪನಿ ಅಂತ ಪಿಜ್ಜಾ ಹಟ್ ಕಂಪನಿಗೆ ವರ್ಲ್ಡ್ ರೆಕಾರ್ಡ್ ಕೂಡ ಸಿಕ್ಕಿದೆ.
ನಂಬರ್ 5, ಹೈವೇಗಳಲ್ಲಿ ಅಥವಾ ಇನ್ನಾವುದೇ ರೋಡ್ಗಳಲ್ಲಿ ರಾತ್ರಿ ಹೊತ್ತು ಡ್ರೈವರ್ಸ್ಗಳು ಡ್ರೈವ್ ಮಾಡುವಾಗ ತಮಗೆ ಅರಿವಾಗದೆ ನಿದ್ದೆಗೆ ಜಾರೋದ್ರಿಂದ ರೋಡ್ಗಳಲ್ಲಿ ಆಕ್ಸಿಡೆಂಟ್ಗಳು ಸಂಭವಿಸ್ತವೆ. ಈ ರೀತಿಯ ಅಪಘಾತಗಳನ್ನು ತಡೆಯೋದಕ್ಕೆ ಬ್ರೆಜಿಲ್ಗೆ ಸೇರಿದ ವಿಜ್ಞಾನಿಗಳು ಸೇಫ್ ಕ್ಯಾಪ್ ಅನ್ನು ಅತ್ಯಾಧುನಿಕ ಕ್ಯಾಪ್ ಒಂದನ್ನು ತಯಾರಿಸಿದ್ದಾರೆ. ಸಾಮಾನ್ಯವಾಗಿ ಡ್ರೈವರ್ಸ್ಗಳು ಡ್ರೈವ್ ಮಾಡುವಾಗ ನಿದ್ದೆ ಬಂದರೆ ತಲೆ ಹಿಂದಕ್ಕೆ ಮುಂದಕ್ಕೆ ಜೋಲಿ ಹೊಡೆಯುತ್ತೆ. ಆಗ ಡ್ರೈವರ್ಸ್ಗಳನ್ನು ನಿದ್ದೆಯಿಂದ ಎದ್ದೇಳಿಸಲು ಈ ಕ್ಯಾಪ್ನಲ್ಲಿರೋ ಸ್ಕಾಪಿಕ್ ಸೆನ್ಸಾರ್ಗಳು ಈ ರೀತಿ ಕಣ್ಣಿನ ಮೇಲೆ ಲೈಟ್ ಹೊಡೆದು ಡ್ರೈವರ್ಸ್ಗಳನ್ನು ನಿದ್ದೆಯಿಂದ ಎದ್ದೇಳಿಸ್ತಾವಂತೆ. Number 6, SS Rajamouli. ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿದ ಇವರು ಈಗ ಒಬ್ಬ ಪ್ಯಾನ್ ಇಂಡಿಯಾ ಡೈರೆಕ್ಟರ್. ಇವರು ತೆಗೆದ ಪ್ರತಿ ಸಿನಿಮಾ ಒಂದು ರೀತಿಯ ಸೆನ್ಸೇಷನ್ ಅನ್ನ ಉಂಟು ಮಾಡ್ತವೆ. ಆದರೆ ನಿಮಗೆ ಇವರ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ಗೊತ್ತಾ? ಹೌದು, ಕೇವಲ 12ನೇ ತರಗತಿವರೆಗೆ ಮಾತ್ರ ಓದಿದ ನಮ್ಮ SS Rajamouli ಅವರು ಈಗ ಇಂಡಿಯಾದಲ್ಲಿ one of the most popular directors. ಇದರಿಂದ ನಾವು ತಿಳಿಯಬೇಕಾದದ್ದು ಏನಂದ್ರೆ, ನಮಗೆ ಹೈಯರ್ ಎಜುಕೇಶನ್ ಇಲ್ಲದಿದ್ರೂ ಸಹ ನಾವು ಯಾವುದಾದ್ರೂ ಒಂದು ಫೀಲ್ಡ್ನಲ್ಲಿ ಸಕ್ಸಸ್ ಕಾಣ್ಬೋದು. ಮತ್ತು ಫೇಲ್ ಆಗಿದ್ದೀನಿ ಅಂತ ಪ್ರಾಣ ತೆಗೆದುಕೊಳ್ಳೋದಕ್ಕಿಂತ ನಮಗೆ ಇಂಟ್ರೆಸ್ಟ್ ಇರೋ ಫೀಲ್ಡಲ್ಲಿ ಕಠಿಣ ಪರಿಶ್ರಮ ಮಾಡಿದರೆ ಒಂದಲ್ಲ ಒಂದು ದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ.